ಓಕೆ, ನಾವು ಲಾಸ್ಟ್ ವಿಡಿಯೋದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಲ್ಲ, ಈಗ ಅಲ್ಲಿಂದ ನಾವು ರಿಟರ್ನ್ ಅಲ್ಲೆಲ್ಲ ವ್ಯೂಸ್ ನೋಡಿಕೊಂಡು ಇವಾಗ ಚಾಮುಂಡೇಶ್ವರಿ ಸೆಲೆಬ್ರಿಟಿ ವ್ಯಾಕ್ಸ್ ಮ್ಯೂಸಿಯಂಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಅಲ್ಲಿ ಟಿಕೆಟ್ ತಗೊಳ್ಳಿಕ್ಕಿತ್ತು. ಮ್ಯೂಸಿಯಂಗೆ 60 ರುಪೀಸ್, ಹಾರರ್ಗೆ 60, ಮತ್ತು ಕಾಂಬೋ ಆಫರ್ ಕೂಡ ಪರ್ ಹೆಡ್ 100 ರುಪೀಸ್ ಇತ್ತು. ನಾವು ಖಾಲಿ ಮ್ಯೂಸಿಯಂ ಸೆಲೆಕ್ಟ್ ಮಾಡಿ ನೋಡಲಿಕ್ಕೆ ಹೋದ್ವಿ. ಸಂದೇಶ್ ಮತ್ತು ಭವ್ಯ ಅವರು ಕಾಂಬೋ ಆಫರೇ ತಗೊಂಡ್ರು. ಅವರಿಗೆ ಹಾರರ್ ಕೂಡ ಬೇಕಂತೆ. ನನಗೆ ಬೇಡ ಅಂತ ಆಯಿತು. ಇವನಿಗೆ ಕೂಡ ಭಯ ಆದರೆ, ಮತ್ತು ನನಗೆ ಸ್ವಲ್ಪ ಭಯ ಜಾಸ್ತಿ. ಅದಕ್ಕೆ ನನ್ನ ಹಸ್ಬೆಂಡ್ ಹೇಳಿದರು, ಅದೆಲ್ಲ ಬೇಡ, ನಾವು ಜಸ್ಟ್ ನೋಡ್ಕೊಂಡು ಬರುವ ಅಂತ. ಬಟ್ ನನಗೆ 60 ರುಪೀಸ್ ಕೊಟ್ಟು ಒಳಗೆ ಅಷ್ಟು ನೋಡುವಂಥದ್ದು ಏನು ಕಾಣಲಿಲ್ಲ. ಮತ್ತು ಅಲ್ಲಿಂದ ಹೊರಗೆ ಬರುವಾಗ ಇಲ್ಲಿ ಗಾಡಿದು ಸವಾರಿ ಇತ್ತು ನೋಡಿ. ಪರ್ ಹೆಡ್ 100 ರುಪೀಸ್ ಆಯಿತಾ ಇದಕ್ಕೆ ಕೂಡ. ಎಲ್ಲ 100ಲ್ಲೇ ಇದ್ದಾರೆ ಅವರು. ಮತ್ತು ಅವರು ನಾವು ಹೋಗುದು ಬೇಡ ಅಂತ ಡಿಸೈಡ್ ಮಾಡಿದ್ವಿ. ಯಾಕೆ ಗೊತ್ತಾ, ಅಲ್ಲಿ ಬೋರ್ಡ್ ಹಾಕಿದರು, ನಿಮ್ಮ ಇದಕ್ಕೆ ನೀವೇ ಜವಾಬ್ದಾರಿ ಅಂತ. ನನಗೆ ಭಯ ಆಯಿತು ಮಾರ್ರೆ. ಮತ್ತು ಅಲ್ಲಿಂದ ಇನ್ನೊಂದು ಮ್ಯೂಸಿಯಂ ಕಡೆ ಹೋದ್ವಿ ನೋಡಿ. ಅಲ್ಲಿ ಕೂಡ ಟಿಕೆಟ್ 100 ರುಪೀಸ್ ಆಯಿತಾ. ಒಳಗೆ ಎಂತ ಅಷ್ಟೊಂದು ನನಗೆ ಇದು ಕಾಣಲಿಲ್ಲ. ಸುಮ್ಮನೆ ಒಂದು ರೌಂಡ್ ಹೊಡೆದು ಬಂದ್ವಿ. ಇಲ್ಲಿ ಮಾತ್ರ ನಾನು ತುಂಬ ಎಂಜಾಯ್ ಮಾಡಿದ್ದೆ ಆಯಿತಾ. ಇದೊಂದು ಡಿಫ್ರೆಂಟ್ ಫೀಲಿಂಗ್ಸ್. ಜಾಸ್ತಿ ಕಣ್ಣತ್ರನೇ ಬಂದು ಕಣ್ಣಿಗೆ ಎಲ್ಲಾದರೂ ಕಚ್ಚಿ ಬಿಡ್ತದ ಅಂತ ಭಯ ಆಗ್ತಿತ್ತು. ನನ್ನ ಮಗ ಮಾತ್ರ ಬರುವುದೇ ಇಲ್ಲ ಅಂತ ಹಠ ಮಾಡ್ತಿದ್ದ. ನಾನು ಒಂದು ಟ್ರೈ ಮಾಡಿದೆ ನೋಡುವ ಅಂತ. ಅದು ಎಂತ ಗೊತ್ತಾ, ಹಕ್ಕಿ ಕಾಲೆಲ್ಲ ಆಗ್ತದಲ್ಲ, ಅದನ್ನೆಲ್ಲ ತಿನ್ನಲಿಕ್ಕೆ ಬರುವುದಷ್ಟೇ. ಅದು ಆವಾಗ ಅವರೇ ಫೋಟೋ ತೆಗೆಯುವುದು. ಅದಕ್ಕೆ 100 ರುಪೀಸ್. ನಮ್ಮ ಮೊಬೈಲಲ್ಲೇ ಅವರು ಫೋಟೋ ತೆಗೆಯುವುದು. ಅದಕ್ಕೆ 100 ರುಪೀಸ್ ನಾವು ಕೊಡಬೇಕು. ಮತ್ತೆಂತ ಮಾಡೋದು, ಅಲ್ಲಿಂದ ಕೊಟ್ಟು ನಾವು ಸೀದಾ ಅಲ್ಲಿಂದ ಇದು Lokarjuna Aqua World under water tunnel ಅಕ್ವೇರಿಯಂಗೆ ಬಂದ್ವಿ. ಇಲ್ಲಿಂದ ನಾವು ಎಂಟ್ರಿ ಆಗ್ತಾ ಇದ್ದೀವಿ ನೋಡಿ. ಇಲ್ಲಿ ಫಸ್ಟ್ ಟಿಕೆಟ್ ಮಾಡಲಿಕ್ಕಿರುತ್ತೆ. ನಾವು ಎಂಟ್ರಿ ಆದಮೇಲೆ ಚಿಲ್ಡ್ರನ್ಸಿಗೆ 149, ಅಡಲ್ಟಿಗೆ 199. ನನ್ನ ಮಗನಿಗಿರಲಿಲ್ಲ, ಬಿಲೋ 10 ಇಯರ್ಸ್ ಇರಲ್ಲ ಚಾರ್ಜ್. ಸೊ ಅಲ್ಲಿಂದ ಚಾರ್ಜ್ ಇದೆಲ್ಲ ಟಿಕೆಟ್ ಮಾಡಿ ನಾವು ನೋಡಲಿಕ್ಕೆ ಹೋದ್ವಿ. ಇಲ್ಲಿ 60 ವೆರೈಟಿ ಮೀನುಗಳಿದೆ ಅಂತೆ, ನೋಡಬೇಕು ನೋಡಿ.
ಓಕೆ, ಅಲ್ಲಿ ಅವನಿಗೆ ಫಿಶ್ಶಿಗೆಲ್ಲ ಅವನಿಗೆ ಫುಡ್ ಹಾಕ್ಬೇಕಂತ ಹಠ ಮಾಡ್ತಿದ್ದ. ಮತ್ತು ಅಲ್ಲಿ ಇತ್ತು, ಆಪ್ಷನ್ ಇತ್ತು 50 ರುಪೀಸ್ ಸಣ್ಣದೊಂದು ಬಾಕ್ಸಿಗೆ. ಅದರಲ್ಲಿ ಅವರು ಫುಡ್ ಕೊಡ್ತಾರೆ. ಅದನ್ನೆಲ್ಲ ಹಾಕಿ ಈಗ ನಾವು ಅಲ್ಲಿಂದ ಅಂಡರ್ ವಾಟರ್ ಟನಲ್ ಅಕ್ವೇರಿಯಂಗೆ ಬಂದ್ವಿ. ಇದು ಇಂಡಿಯಾದಲ್ಲಿ ಲಾರ್ಜೆಸ್ಟ್ ಅಕ್ವೇರಿಯಂ ಅಂತ ಹೇಳ್ತಾರೆ. ನೋಡಿ, ಫಿಶ್ ಎಲ್ಲ ಸರಿ ನೋಡಲಿಕ್ಕೆ ಸಿಗ್ತದೆ ನಮಗೆ. ನನ್ನ ಮಗನಿಗಂತೂ ಖುಷಿಯೇ ಖುಷಿ. ಅದೆಲ್ಲ ಹತ್ತಿರದಿಂದ ನೋಡಲಿಕ್ಕೆ ಸಿಗ್ತಾ ಉಂಟಲ್ಲ ನೋಡಿ. ಅಲ್ಲಿಂದ ಈಗ ನಾವು ಸ್ನೋ ಸಿಟಿ ಹತ್ರ ಬಂದ್ವಿ. ಬಟ್ ಅದಕ್ಕಿಂತ ಮೊದಲು ಇಲ್ಲಿ ಮಿರರ್ ಪೇಜ್ ಅಂತ ಇತ್ತು. ಸ್ನೋ ಸಿಟಿಗೆ ಒಂದು 15 ಮಿನಿಟ್ಸ್ ಟೈಮ್ ಇತ್ತು. ಅದಕ್ಕಿಂತ ಮೊದಲು ಇದನ್ನು ನೋಡ್ಕೊಂಡು ಹೋಗಲಿಕ್ಕೆ ಯಾವ ಸೈಡ್ ಹೋಗ್ಬೇಕಂತವೇ ಗೊತ್ತಾಗ್ತಿರ್ಲಿಲ್ಲ. ಅವರು ಬರ್ತಾ ಇದ್ದರು, ಯಾಕೆಂದರೆ ತುಂಬ ಜನ ಆಗಿ ಹೋಗಿ ಗ್ಲಾಸ್ ಎಲ್ಲ ಇದಾಗಿದೆ ಅಂತೆ, ಸ್ಕ್ರ್ಯಾಚ್ ಆಗಿದೆ ಅಂತೆ. ಅದಕ್ಕೆ ಅವರು ಡೈರೆಕ್ಷನ್ ಕೊಟ್ಕೊಂಡು ನಮ್ಮೊಟ್ಟಿಗೆ ಬರ್ತಾಯಿದ್ರು. ಅಲ್ಲಿಂದ ಇನ್ನೊಂದು ನೋಡಿ, ಇದೊಂದು ಸೂಪರ್ ಇತ್ತು. ಫುಲ್ಲು ಕನ್ಫ್ಯೂಷನ್. ಹೀಗೆ ನಾವು ಮೊಬೈಲ್ ನೋಡ್ಕೊಂಡು ಹೀಗೆ ಹೋದರೆ ಫುಲ್ ಒಮ್ಮೆ ಸ್ಟ್ರಕ್ ಆಗ್ತೀವಿ. ಟಿಕೆಟ್ ನಾವು ಆಗಲೇ ಬುಕ್ ಮಾಡಿದ್ವಿ.
मेरे हाथ में तेरा हाथ हो, सारी जन्नतें मेरे साथ हों। मेरे हाथ में तेरा हाथ हो, सारी जन्नतें मेरे साथ हों। तू जो पास हो फिर क्या ये जहां, तेरे प्यार में हो जाऊं फना।
मेरे हाथ में तेरा हाथ हो, सारी जन्नतें मेरे साथ हो। तू जो पास हो फिर क्या ये जहां, तेरे प्यार में हो जाऊं फना।
मेरे हाथ में तेरा हाथ हो, सारी जन्नतें मेरे साथ हों।
ಇಲ್ಲಿ ಟೈಮ್ ಹೋದದ್ದೇ ಗೊತ್ತಿಲ್ಲ ಆಯಿತಾ, ನೈಟ್ ಆಗಿದೆ ನೋಡಿ. ನಾವಿಲ್ಲಿಂದ ಇನ್ನು ಪ್ಯಾಲೇಸ್ ನೋಡಲಿಕ್ಕೆ ಇವತ್ತು ಆಗೋದಿಲ್ಲ, ಇವತ್ತು ನೈಟ್ ಆಯ್ತಲ್ಲ, ಅದಕ್ಕೆ ಸ್ವಲ್ಪ ಲೈಟಿಂಗ್ಸ್ ಆದರೂ ನೋಡುವ ಅಂತ ಹೇಳಿದರು ಅವರು. ಡ್ರೈವರು ಒಂದು ಸೈಡಲ್ಲಿ ನಿಲ್ಲಿಸಿದರು. ನಾನು ಏನಪ್ಪ ಇಷ್ಟು ಜನ ಅಲ್ಲಿ ಸೇರಿದ್ದಾರೆ ಅಂತ ನೋಡೋದು. ನೋಡುವಾಗ ಅಲ್ಲಿ ಲೈಟಿಂಗ್ಸ್ ಆಗ್ತದಂತೆ ಈಗ 8:30 ಏನೋ ಟೈಮ್ಗೆ. ಅದಕ್ಕೆ ಅಷ್ಟು ಜನ ಮೊಬೈಲ್ ಇಟ್ಕೊಂಡು ನಿಂತಿದ್ದಾರೆ ನೋಡಿ. ಅದು ಒಳಗಿದೆಲ್ಲ ಲೈಟಿಗೆ ಇದು ಮಾಡ್ತಾರಂತೆ. ಹಾಗೆ ನಾವು ಕೂಡ ಬಂದ್ವಿ, ವೇಟ್ ಮಾಡ್ತಾ ಇದ್ದೀವಿ. ಜಸ್ಟ್ ಒಳಗಿದ್ದು ಮಾತ್ರ ಇವಾಗ ಆಗ್ತಾ ಇದ್ದಾರೆ, ಇನ್ನೊಂದು ಹೊರಗೆ ಫುಲ್ ಲೈಟ್ ಅದು 9:30 ನಂತರ ಅಂತೆ. ಹಾಗೆ ವೇಟ್ ಮಾಡ್ತಾ ಇದ್ದೀನಿ ನೋಡಿ. ನೋಡಲಿಕ್ಕೆ ಚಂದ ಅಲ್ವಾ ನೈಟ್ ಹೊತ್ತಲ್ಲಿ. ಮತ್ತು ನಮಗೆ ನಾಳೆ ಇದು ಸಿಗಲಿಕ್ಕಿಲ್ಲ ಲೈಟಿಂಗ್ಸ್ ನೋಡಲಿಕ್ಕೆ. ನಾಳೆ ನೈಟ್ ನಮ್ಮದು 11 ಓ ಕ್ಲಾಕಿಗೆ ಟ್ರೈನ್ ರಿಟರ್ನ್ ಹೋಗೋದು. ಹಾಗೆ ಇವತ್ತೇ ಇದನ್ನು ನೋಡ್ಕೊಂಡು ಬಿಡುವ ಅಂತ ಡಿಸೈಡ್ ಮಾಡಿದ್ವಿ. ಲೈಟ್ ಆಗ್ತದೆ ನೋಡಿ, ಎಷ್ಟು ಜನ ಇದ್ದಾರೆ. ಖಾಲಿ ಒಂದು ಲೈಟಿಂಗ್ಸ್ಗೋಸ್ಕರ ಎಷ್ಟು 1 ಅವರಿಂದ ವೇಟ್ ಮಾಡ್ತಿದ್ದಾರೆ ನೋಡಿ, ಎಷ್ಟು ಚಂದ ಅಲ್ವಾ. ನಾವು ಇನ್ನು ಹೊರಟು ರೂಮಿಗೆ ರೀಚ್ ಆದ್ವಿ. ಮರುದಿವಸ ಬೆಳಿಗ್ಗೆ 7ಗೆ ಒಂದು 7:30 ಆಗ್ಬೋದು ನಾವು ಶ್ರೀರಂಗಪಟ್ಟಣ ರೀಚ್ ಆಗುವಾಗ. ತುಳಸಿ ಹಾರ ತಕೊಂಡು ಒಳಗೆ ಎಂಟ್ರಿ ಆದ್ವಿ. ಅಂದರೆ ಸ್ವಲ್ಪವರೆಗೆ ಮಾತ್ರ ನಮಗೆ ವೀಡಿಯೋ ಮಾಡಲಿಕ್ಕೆ ಅವಕಾಶವಿದ್ದದ್ದು, ಒಳಗೆ ಇರಲಿಲ್ಲ, ಮೊಬೈಲ್ ಯೂಸ್ ಮಾಡಲಿಕ್ಕೆ ಇರಲಿಲ್ಲ. ಹಾಗೆ ಅರ್ಧ ಮಾತ್ರ ನಾನು ವೀಡಿಯೋ ಮಾಡಿದ್ದೀನಿ. ಅಲ್ಲಿಂದ ನಾವು ಚಾಮರಾಜೇಂದ್ರ ಝೂಗೆ ಬಂದ್ವಿ, ಮೃಗಾಲಯಕ್ಕೆ ಬಂದ್ವಿ ನೋಡಿ. ಇಲ್ಲಿ ಎಂಟ್ರಿ ಟಿಕೆಟ್ ಇರುತ್ತೆ. ದೊಡ್ಡವರಿಗೆ 100 ರುಪೀಸ್ ಪರ್ ಪರ್ಸನ್, ಸಣ್ಣ ಮಕ್ಕಳಿಗೆ 5 ವರ್ಷದಿಂದ 12 ವರ್ಷದ ಒಳಗಿನವರಿಗೆ 50 rupees. Below 5 years ticket ಇಲ್ಲ. ಮತ್ತು ಅಲ್ಲಿಂದ ನಾವು ಎಂಟ್ರಿ ಕೊಟ್ಟು ಟಿಕೆಟ್ ಎಲ್ಲ ತಗೊಂಡು ನಡ್ಕೊಂಡು ಹೋಗುವನಾ ಬೇಡವಾ ಅಂತ ಕನ್ಫ್ಯೂಷನಲ್ಲಿದ್ವಿ. ಮತ್ತು ನಾವೇ ಡಿಸೈಡ್ ಮಾಡಿದ್ವಿ ಬೇಡ ಅಂತ, ಯಾಕೆಂದರೆ ಗಾಡಿಯಲ್ಲೇ 1 ಅವರ್ ಬೇಕಂತೆ. ಅದಕ್ಕಿಂತ ನಾವು ಗಾಡಿಯಲ್ಲೇ ಹೋಗಿ ನೋಡ್ಕೊಂಡು ಬರುವ ಅಂತ ಗಾಡಿ ಬುಕ್ಕಿಂಗ್ ಮಾಡಿದ್ವಿ. ಅಲ್ಲಿಂದ ಗಾಡಿಯಲ್ಲಿ ಹೊರಟ್ವಿ.
ಕೆಲವು ಕಡೆ ಎಲ್ಲ ಗಾಡಿ ನಿಲ್ಲಿಸ್ತಿದ್ರು ಆಯಿತಾ, ನಮಗೆ ಅದು ಹತ್ತಿರದಿಂದ ನೋಡಲಿಕ್ಕೆ. ನೋಡಿ ಇಲ್ಲಿ ಟೈಗರನ್ನೆಲ್ಲ ನಮಗೆ ಹತ್ತಿರದಿಂದ ನೋಡಲಿಕ್ಕೆ ಗಾಡಿ ನಿಲ್ಲಿಸಿ ಒಂದು 5 ಮಿನಿಟ್ಸ್ ಟೈಮ್ ಎಲ್ಲ ಕೊಡ್ತಿದ್ರು. ಒಂದು 3-4 ಕಡೆ ಹಾಗೆ ಮಾಡಿದರು. ಮತ್ತು ಅವರು ಡ್ರೈವರ್ ಕೂಡ ಹಾಗೆ ಅದರ ಬಗ್ಗೆ ಎಲ್ಲ ತುಂಬ ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಏನು ಡೌಟ್ ಇದ್ದರೂ ಕೂಡ ಅವರ ಹತ್ರ ಕೇಳಿದರೆ ಎಲ್ಲ ಡೀಪಾಗಿ ಹೇಳ್ತಾರೆ. ಒಳ್ಳೆಯದಿತ್ತು. ಹೋಗ್ತಾ ಇದ್ದೀವಿ ಮೈಸೂರು ಅರಮನೆಗೆ. ಇಲ್ಲಿ ಮಾತ್ರ ನಮಗೆ 1 ಅವರಲ್ಲಿ ಆಯಿತು ಎಲ್ಲ. ಅಷ್ಟು ಸುಸ್ತು ಕೂಡ ಆಗಲಿಲ್ಲ, ಯಾಕೆಂದರೆ ಬಿಸಿಲೆಲ್ಲ ಅಷ್ಟು ಇರಲಿಲ್ಲ. ಹಾಗಾಗಿ ಹೋಗ್ತಾ ಇದ್ದೀವಿ ನೋಡಿ. ಇವತ್ತು ಸಂಡೇ ಆದ್ದರಿಂದ ಜನ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಹೇಳಿದರು. ಇಲ್ಲಿ ಎಂಟ್ರೆನ್ಸಲ್ಲಿ ಅಷ್ಟು ಜನ ಗೊತ್ತಾಗಲಿಲ್ಲ ನಮಗೆ, ಬಟ್ ಒಳಗೆ ಹೋಗುವಾಗ ಎಂತ ತುಂಬ ರಶ್ ಇತ್ತು.
ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ.
ಅಲ್ಲಿ ಎಂಟ್ರೆನ್ಸ್ ಆಗುವಾಗ ಚಪ್ಪಲೆಲ್ಲ ಹೊರಗೆ ಇಡಲಿಕ್ಕಿತ್ತು, ಯಾವುದೇ ಅಮೌಂಟ್ ಕೊಡಲಿಕ್ಕಿರಲಿಲ್ಲ. ಅಲ್ಲಿ ಇಟ್ಟು ನಾವು ಎಂಟ್ರಿ ಆದ್ವಿ. ಫಸ್ಟ್ ನಮ್ಮ ಬ್ಯಾಗೆಲ್ಲ ಚೆಕ್ ಮಾಡ್ತಾರೆ. ಮಂಡೇ ಟು ಸಂಡೇ ಓಪನ್ ಇರುತ್ತೆ, ಬೆಳಿಗ್ಗೆ 10ರಿಂದ ಸಂಜೆ 5:30 ಟೈಮಲ್ಲಿ. ದಸರಾ ಟೈಮಲ್ಲಿ ಮಾತ್ರ ರಜೆ ಇರುತ್ತೆ ಅಂತೆ, ಬಾಕಿ ಟೈಮಲ್ಲೆಲ್ಲ ಓಪನ್, ಇದು ಬರೋವರೆಗೆ ಓಪನ್ ಇರುತ್ತೆ. ರೇಟ್ ಬಂದುಬಿಟ್ಟು ದೊಡ್ಡವರಿಗೆ 70 ರುಪೀಸ್, ಮಕ್ಕಳಿಗೆ 18 ಇಯರ್ಸ್ ಆದರೆ 30 ರುಪೀಸ್. ಅದಕ್ಕಿಂತ ಕಮ್ಮಿ ಇದ್ದವರಿಗೆ ಚಾರ್ಜ್ ಇಲ್ಲ, ಸಣ್ಣ ಮಕ್ಕಳಿಗೆ ಚಾರ್ಜ್ ಇಲ್ಲ. ಸ್ಟಡಿ ಟೂರ್ ಅಂತ ಬಂದರೆ 10 ರುಪೀಸಿಗೆ ಎಂಟ್ರಿ ಫೀಸ್ ಇರುತ್ತಂತೆ.
ವಿಶ್ವದಲ್ಲಿ ಅತ್ಯಂತ ಪ್ರವಾಸಿಗರು ಬರುವಂತಹ ಜಾಗ ಅಂತಲೇ ಹೇಳ್ಬೋದು. ಈ ಪ್ಲೇಸಿಗೆ ಗೊಂಬೆ ತೊಟ್ಟಿ ಅಂತ ಕರೀತಾರೆ. ಅಲ್ಲಿ ನೋಡಿ, ಅದು ಹಳೆಯದು ಮೈಸೂರು ಅರಮನೆ. ಅಂದರೆ ಅದು ಸುಟ್ಟೋಗಿತ್ತಂತೆ ಅವರ ರಾಜರ ಅಕ್ಕ ತಂಗಿಯರ ಮದುವೆ ಟೈಮಲ್ಲಿ. ಆವಾಗ ಅವರು 60% ಅಷ್ಟು ಡೆಮಾಲಿಷ್ ಮಾಡಿ ಈಗ ನಾವೀಗ ನೋಡ್ತಿದ್ದೀವಲ್ಲ, ಇದು ಹೊಸ ಅರಮನೆ. ಅದರ ಪಕ್ಕದಲ್ಲೇ ಇರೋದು ಚಾಮುಂಡೇಶ್ವರಿ ದೇವರದ್ದು. ಅದನ್ನೇ ಈಗ ದಸರಾ ಟೈಮಲ್ಲಿ ಯೂಸ್ ಮಾಡುವಂಥದ್ದು. ಇದರಲ್ಲಿ ಗೋಡೆಗಳಲ್ಲಿ ನಾವು ಈ ಪೇಂಟಿಂಗ್ಸ್ ನೋಡ್ಬೋದು. ಇದು ರಿಯಲ್ ಪೇಂಟಿಂಗ್ಸ್ ಅಂತೆ. 6 ಆರ್ಟಿಸ್ಟ್ನವರು 13 ಇಯರ್ಸ್ ತಗೊಂಡಿದ್ದಾರಂತೆ ಕಂಪ್ಲೀಟ್ ಮಾಡಲಿಕ್ಕೆ. ಫ್ರೆಂಡ್ಸ್, ನಮಗೆ ಚಪ್ಪಲಿ ಯಾಕೆ ಇಲ್ಲಿ ಒಳಗೆ ಹಾಕ್ಬಾರ್ದಂದರೆ, ಇಲ್ಲಿ ಆತ್ಮವಿಲಾಸ ಒಂದು ದೇವರಿದ್ದಾರಂತೆ, ಗಣಪತಿ ದೇವರಿದ್ದಾರಂತೆ. ಅಂದರೆ ನಮಗೆ ಅಲ್ಲಿ ಎಂಟ್ರಿ ಇಲ್ಲ, ಅವರ ರಾಜಮನೆತನದವರಿಗೆ ಮಾತ್ರ ಅಲ್ಲಿ ಹೋಗಲಿಕ್ಕೆ ಅವಕಾಶವಿದೆ. ಅದಕ್ಕೋಸ್ಕರ ಅಲ್ಲಿ ಚಪ್ಪಲ್ ಒಳಗೆ ಹಾಕ್ಬಾರ್ದು ಅಂತ ರೂಲ್ಸ್ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ಇದು ರಾಜರ ಕಾಲದಲ್ಲಿ ಗಿಫ್ಟ್ ಗ್ಯಾಲರಿ ಅಂತ ಹೇಳ್ಬೋದು. ಆವಾಗೆಲ್ಲ ಇನ್ವಿಟೇಷನ್ ಎಲ್ಲ ಕೊಡಬೇಕಾದ್ರೆ ಅದರಲ್ಲಿ ಇಟ್ಟು ಕೊಡ್ತಿದ್ರಂತೆ. ಇವಾಗ ನಾವು ಅಲ್ಲಿಂದ ಎಲ್ಲ ಕಂಪ್ಲೀಟ್ ಮಾಡಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಇದು ಮೈಸೂರಿಂದ ಒಂದು 25 ಕಿಲೋಮೀಟರ್ ದೂರದಲ್ಲಿದೆ. ಇದಕ್ಕೆ ಟೈಮಿಂಗ್ಸ್ ಬಂದುಬಿಟ್ಟು ಬೆಳಿಗ್ಗೆ 9ರಿಂದ ಸಂಜೆ 6 ಗಂಟೆವರೆಗೆ ತೆರೆದಿರ್ತದೆ. ಇಲ್ಲಿ ಏನು ವಿಶೇಷ ಅಂದರೆ, ಇಲ್ಲಿ ನಮಗೆ ಇಲ್ಲಿ ಹೊರಗಡೆ ಮೊಬೈಲ್ ಯೂಸ್ ಮಾಡ್ಬೋದು ಫೋಟೋಗ್ರಫಿ ಎಲ್ಲ, ಬಟ್ ಒಳಗೆ ಮೊಬೈಲ್ ಯೂಸ್ ಮಾಡುವ ಹಾಗಿಲ್ಲ. ಮೊಬೈಲ್ ತಗೊಂಡು ಹೋಗ್ಬೋದಷ್ಟೇ. ಇಲ್ಲಿ ದೇವರಿಗೆ ಎಂತ ಗೊತ್ತಾ, ಯಾವುದೇ ನಾವು ಪೂಜೆಗೆ ಹೂವು ಹೀಗೆ ಭಕ್ತಿಯಿಂದ ಯಾವುದು ತಗೊಂಡು ಹೋಗೋ ಹಾಗೆ ಇಲ್ಲ. ಮತ್ತು ಕಾಣಿಕೆ ಕೂಡ ಹಾಗೆ ಕೊಡಲಿಕ್ಕೆ ಇಲ್ಲ. ಅಲ್ಲಿ ಬೋರ್ಡೇ ಹಾಕಿರ್ತಾರೆ ಎದುರಿಗೆ. ಯಾವುದೇ ಗೊಂದಲಗಳಿಲ್ಲದೆ ಮನಸ್ಸಿಗೆ ನೆಮ್ಮದಿಯನ್ನು ಕೊಡುವಂತಹ ಜಾಗ ಅಂತಲೇ ಹೇಳ್ಬೋದು ಇದನ್ನು. ಅಷ್ಟು ಪ್ರಶಾಂತವಾಗಿದೆ ಈ ಜಾಗ. ನಾವೀಗ ಬೃಂದಾವನ ಗಾರ್ಡನ್ ಡ್ಯಾಮ್ ವಾಟರ್ ಹತ್ರ ಬಂದ್ವಿ. ಟಿಕೆಟ್ ಕೌಂಟ್ರಿಗೆ ಹೋಗ್ತಿದ್ದಾರೆ. ಒಬ್ಬರಿಗೆ 100 ರುಪೀಸ್, 6 ಇಯರ್ ಬಿಲೋ ಇದ್ದರೆ 50 ರುಪೀಸ್ ಏನೋ.
इतनी मोहब्बत सह ना सकूंगा, सच मानो जिंदा रह ना सकूंगा।
तुझको संभालूं ये मेरा जिम्मा, मैं हूँ तो क्या गम जाने तमन्ना।
अब जीना मरना मेरा।
ಇವಾಗ ನಾವು KRS water ಡ್ಯಾನ್ಸನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ಅದು 7:45ಗೆ ಶೋ ಇದ್ದದ್ದು. ನಾವು ಸ್ವಲ್ಪ ಲೇಟ್ ಆಯಿತು ಅಲ್ಲಿ.
ಖುಷಿ ಸ್ಲೋ దగ్గరే ఉండు మేడం తప్పదే.
ಅದನ್ನೆಲ್ಲ ನೋಡಿ ಎಂಜಾಯ್ ಮಾಡಿ ಇವಾಗ ನಾವು ಅಲ್ಲಿಂದ ಹೊರಟ್ವಿ. ನಮಗೇನು 11 ಓ ಕ್ಲಾಕಿಗೆ ಟ್ರೈನ್ ಇರೋದು. ಸೊ ಅದಕ್ಕಿಂತ ಮೊದಲು ನಮಗೀಗ ಫುಡ್ ಡಿನ್ನರ್ ಎಲ್ಲ ಆಗಬೇಕು. ಅದನ್ನೆಲ್ಲ ಮಾಡಿ ಮತ್ತು ಟ್ರೈನ್ ರೈಲ್ವೆ ಸ್ಟೇಷನ್ಗೆ ಹೋಗಬೇಕು. ಸ್ವಲ್ಪ ಹಾಫ್ ಆ್ಯನ್ ಅವರ್ ಬೇಗ ಹೋಗಬೇಕು. ಅಂದರೆ ಟೈಮಿಂಗ್ಸ್ ಎಷ್ಟು ಬೇಗ ಬರ್ತದಾ ಲೇಟ್ ಆಗ್ತದಾ ಗೊತ್ತಿಲ್ಲ ಅಲ್ಲ, ಅದಕ್ಕೋಸ್ಕರ ಇಲ್ಲಿ ಬಂದು ಬೇಗ ಬಂದು ವೆಯ್ಟ್ ಮಾಡ್ತಿದ್ದೀವಿ. ತುಂಬ ಬೇಜಾರಾಗ್ತಾ ಉಂಟು ಹೋಗೋದಲ್ವಾ, ಇಷ್ಟು ಬೇಗ ಮೈಸೂರು ಟ್ರಿಪ್ ಮುಗೀತಾ ಅಂತ ಆಗ್ತಾ ಉಂಟು. ನೋಡಿ, ನಾನು ನನ್ನ ವೀಡಿಯೋದಲ್ಲಿ ಪುಟ್ಟದಾಗಿ ನಮ್ಮ ಮೈಸೂರನ್ನು ತೋರಿಸಿದ್ದೀನಿ. ನಿಮಗೆ ನನ್ನೆಲ್ಲ ವೀಡಿಯೋ ಇಷ್ಟ ಆಯ್ತಂತ ಅಂದ್ಕೊಳ್ತೀನಿ. ಇಲ್ಲಿವರೆಗೆ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಸೈಡಲ್ಲಿ ಬೆಲ್ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನಿಮಗೆ ನನ್ನೆಲ್ಲ ವೀಡಿಯೋಸ ನೋಟಿಫಿಕೇಷನ್ ಬರುತ್ತೆ. ನನ್ನ ಇನ್ನು ನೆಕ್ಸ್ಟ್ ವ್ಲಾಗ್ವರೆಗೂ ವೆಯ್ಟ್ ಮಾಡ್ತಾಯಿರಿ. ಅಲ್ಲಿವರೆಗೂ take care, bye bye. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆಯಿತಾ.